ಎಸ್ ಹೌದು, ಡ್ರೋನ್ ಪ್ರತಾಪ್ಗೆ ಇಷ್ಟೊಂದು ವರ್ಡ್ಸ್ಗಳು ಬರ್ತಿದೆ ಅಂದ್ರೆ ನಿಜಕ್ಕೂ ಕೂಡ ನಂಬಲು ಅಸಾಧ್ಯ. ಆದ್ರೆ ನಂಬಲೇಬೇಕಾಗುತ್ತೆ. ಏಕೆಂದ್ರೆ ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ಗಳನ್ನ ನೀಡುತ್ತಾ ವಾರ ವಾರ ಸೇವ್ ಆಗ್ತಾ ಬರ್ತಾ ಇದ್ದಾರೆ, ಸಖತ್ತಾಗಿ ಆಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅವರು. ಎಲ್ಲರನ್ನೂ ಕೂಡ ಇಂಪ್ರೆಸ್ ಮಾಡಿದ್ದಾರೆ. ಹೌದು ಫ್ರೆಂಡ್ಸ್, ಇದಕ್ಕೂ ಮುನ್ನ ಎಷ್ಟೊಂದು ಬಾರಿ ನಾಮಿನೇಟ್ ಆಗಿದ್ದಾರೆ, ಆದರೆ ಆಚೆ ಹೋಗ್ತಿಲ್ಲ. ಇದರ ಅರ್ಥ ಏನು? ಡ್ರೋನ್ ಪ್ರತಾಪ್ ಅವರಿಗೆ ವೋಟ್ಸ್ಗಳು ಬರ್ತಿದೆ, ಜನರು ಸ್ವತಃ ಓಟನ ಮಾಡ್ತಾ ಇದ್ದಾರೆ. ಇದನ್ನ ಕಂಡು ವಿಜಯ ರಾಘವೇಂದ್ರ ಅವರು ಕೂಡ ಬೆರಗಾಗಿದ್ದಾರೆ, ಆಶ್ಚರ್ಯಪಟ್ಟಿದ್ದಾರೆ. ಯಾಕೆಂದ್ರೆ ಅಲ್ಲಿ ವೋಟ್ ಪಡೆದುಕೊಳ್ಳುವುದು ಅಂದ್ರೆ ಪಡೆದುಕೊಳ್ಳುವುದು ತುಂಬಾನೇ ಕಷ್ಟವಾಗುತ್ತೆ. ಯಾಕೆಂದ್ರೆ ಅಲ್ಲಿ ಪರ್ಫಾರ್ಮೆನ್ಸ್ಗಳನ್ನು ನೀಡಬೇಕು, ಚೆನ್ನಾಗಿ ಟಾಸ್ಕ್ಗಳಲ್ಲಿ ಭಾಗಿಯಾಗಬೇಕು, ಜೊತೆಗೆ ಪೇಷನ್ಸ್ ಅನ್ನ ಕಳೆದುಕೊಳ್ಬಾರ್ದು, ಮೆಂಟಲ್ ಸ್ಟ್ರೆಸ್ ಆಗುತ್ತೆ, ಎಲ್ಲವನ್ನೂ ಕೂಡ ತೊಡ್ಕೋಬೇಕು, ಜೊತೆಗೆ ಊಟ ಬೇರೆ ಕಡಿಮೆ ಸಿಗುತ್ತೆ. ಅದೆಲ್ಲ ತಗೊಂಡು ಬ್ಯಾಲೆನ್ಸ್ ಮಾಡೋದು ಇದೆಯಲ್ಲ, ತುಂಬಾನೇ ಕಷ್ಟ. ಆಮೇಲೆ ಜನರು ಇಷ್ಟಪಡಬೇಕಲ್ಲ, ಎಂಟರ್ಟೈನ್ಮೆಂಟ್ ನೀಡಬೇಕಲ್ಲ ಅವರು. ಸೊ ಎಲ್ಲದರನ್ನೂ ಕೂಡ ಮಾಡ್ಕೊ ಬಂದಿದ್ದಾರೆ Prathap. 75 ದಿನಗಳ ಕಾಲ ಕಂಪ್ಲೀಟ್ ಮಾಡ್ಕೊ ಬಂದಿದ್ದಾರೆ, ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದಾರೆ. ಅದೇ ರೀತಿ ವಿಜಯರಾಘವ್ ಅವರು ಕೂಡ ಮೆಚ್ಚಿದ್ದು, ಚೆನ್ನಾಗಿ ಆಟ ಆಡ್ತಿದ್ದಾರೆ, ಪರವಾಗಿಲ್ಲ ಡ್ರೋನ್ ಪ್ರತಾಪ್ ಅವರು ಫಿನಾಲ್ಗೆ ಹೋಗುವ ಎಲ್ಲ ಲಕ್ಷಣವೂ ಕೂಡ ಕಾಣ್ತಿದೆ ಅಂತ ವಿಜಯರಾಘವ್ ಅವರು ಕೂಡ ತಿಳಿಸಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ, ತಪ್ಪದೆ ಎಲ್ಲ ಕಡೆ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ತಿಳಿಸಿ. ನಿಮಗೂ ಕೂಡ ಡ್ರೋನ್ ಪ್ರತಾಪ್ ಇಷ್ಟವಾಗಿದ್ರೆ ಎಸ್ ಅಂತ ಕೂಡ ಕಮೆಂಟ್ ಮಾಡಿ. ನೀವು ಕೂಡ ವೋಟ್ ಮಾಡ್ತೀರಾ? ಕಮೆಂಟ್ ಮಾಡಿ.